ಆತ್ಮೀಯ ವಿದ್ಯಾರ್ಥಿಗಳೇ, Bhashamandira ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇದು ಹತ್ತನೇ ತರಗತಿಯ ತೃತೀಯ ಭಾಷೆ ಕನ್ನಡದ ಪ್ರಶ್ನೋತ್ತರ ವಿಡಿಯೋ. ಪದ್ಯ ಹತ್ತು, ಉದರ ವೈರಾಗ್ಯ, ಕವಿ ಪುರಂದರದಾಸರು, ಪ್ರಶ್ನೋತ್ತರಗಳು. ಈ ಪದ್ಯದ ಪ್ರಶ್ನೋತ್ತರ ವಿಭಾಗದಲ್ಲಿ ಮೊದಲು ಕವಿ ಪರಿಚಯ. ಪುರಂದರದಾಸರು ಹರಿದಾಸ ಸಾಹಿತ್ಯದ ಅಗ್ರಗಣ್ಯ ಕವಿಗಳಲ್ಲಿ ಒಬ್ಬರು. ಪುರಂದರಗಡದಲ್ಲಿ ಜನಿಸಿದ ಇವರು ಹದಿನಾರನೆಯ ಶತಮಾನದಲ್ಲಿ ಜೀವಿಸಿದ್ದರು. ಇವರ ಮೊದಲ ಹೆಸರು ಶ್ರೀನಿವಾಸ ನಾಯಕ. ಶ್ರೀಮಂತರಾಗಿದ್ದ ಪುರಂದರದಾಸರು ಕಾರಣಾಂತರದಿಂದ ಜೀವನದಲ್ಲಿ ವೈರಾಗ್ಯ ತಾಳಿ ಹರಿದಾಸರಾದರೆಂಬ ಪ್ರತೀತಿ ಇದೆ. ಪುರಂದರದಾಸರು ಕೀರ್ತನೆ, ಸುಳಾದಿ, ಉಗಾಭೋಗಗಳನ್ನು ರಚಿಸಿದ್ದಾರೆ. ಇವರನ್ನು ಕರ್ನಾಟಕ ಸಂಗೀತ ಪಿತಾಮಹ ಎಂದು ಕರೆಯುತ್ತಾರೆ. ತಮ್ಮ ದೀಕ್ಷಾಗುರುಗಳಾದ ವ್ಯಾಸರಾಯರಿಂದ ದಾಸರೆಂದರೆ ಪುರಂದರದಾಸರಯ್ಯ ಎಂದು ಹೊಗಳಿಸಿಕೊಂಡ ಶ್ರೇಷ್ಠ ಕೀರ್ತನಕಾರರು ಇವರು. ಇವರ ಕೀರ್ತನೆಗಳ ಅಂಕಿತ ಪುರಂದರ ವಿಠಲ. ಇದಿಷ್ಟು ಕವಿಯ ಒಂದು ಪರಿಚಯ. ಈಗ ಒಂದು ವಾಕ್ಯದಲ್ಲಿ ಉತ್ತರಿಸುವಂತಹ ಪ್ರಶ್ನೆ. ಮೊದಲನೇ ಪ್ರಶ್ನೆ ನೋಡಿ, ಉದರ ವೈರಾಗ್ಯ ಎಂದರೇನು ಅಂತ ಇಲ್ಲಿ ಕೇಳಿದ್ದಾರೆ. ಅಂದರೆ ಜೀವನ ನಿರ್ವಹಣೆಗೆ ವೈರಾಗ್ಯದ ಒಂದು ಮುಖವಾಡವನ್ನು ಧರಿಸುವುದನ್ನು ಇಲ್ಲಿ ಉದರ ವೈರಾಗ್ಯ ಎನ್ನುವರು ಅನ್ನೋದನ್ನು ಇಲ್ಲಿ ಹೇಳಿದ್ದಾರೆ. ಎರಡನೇ ಪ್ರಶ್ನೆ ಏನು? ಪುರಂದರದಾಸರು ಯಾವುದನ್ನು ಉದರ ವೈರಾಗ್ಯವೆಂದಿದ್ದಾರೆ? ಯಾವುದನ್ನು ಉದರ ವೈರಾಗ್ಯ ಎಂದಿದ್ದಾರೆ ಪುರಂದರದಾಸರು ಅಂತ ನೋಡೋಣ. ದೇವರಲ್ಲಿ ಸ್ವಲ್ಪವೂ ಭಕ್ತಿ ಇಲ್ಲದೆ, ದೇವರಲ್ಲಿ ಸ್ವಲ್ಪನೂ ಭಕ್ತಿ ಇಲ್ಲದೆ ಇರುವಂಥವರು ಹಾಗೆ ಮಹಾಭಕ್ತನಂತೆ ನಟನೆ ಮಾಡುವವರನ್ನ ಡಾಂಬಿಕ, ಅವರ ಒಂದು ಡಾಂಬಿಕ ಭಕ್ತಿಯನ್ನ ಪುರಂದರದಾಸರು ಉದರ ವೈರಾಗ್ಯ ಎಂದಿದ್ದಾರೆ. ಮೂರನೇ ಪ್ರಶ್ನೆ ಏನಿದೆ? ಡಾಂಬಿಕ ಭಕ್ತನ ಮನಸ್ಸು ಯಾವ್ಯಾವ ಗುಣಗಳಿಂದ ತುಂಬಿದೆ ಅಂತ ಪುರಂದರದಾಸರು ಇಲ್ಲಿ ಹೇಳಿದ್ದಾರೆ ನೋಡೋಣ. ಯಾವ್ಯಾವ ಗುಣ ಇದೆ ಡಾಂಬಿಕ ಭಕ್ತನ ಮನಸ್ಸು? ಮದ ಇದೆ, ಮತ್ಸರ, ಕ್ರೋಧ ಮುಂತಾದ ಒಂದು ಕೆಟ್ಟ ಗುಣಗಳಿಂದ ತುಂಬಿದೆ ಎಂದು ಇಲ್ಲಿ ಪುರಂದರದಾಸರು ಹೇಳಿದ್ದಾರೆ. ನಾಲ್ಕನೇ ಪ್ರಶ್ನೆ ಏನಿದೆ? ಪುರಂದರದಾಸರು ಡಾಂಬಿಕ ಭಕ್ತನ ದೇವರ ಕೋಣೆಯನ್ನ ಯಾವುದಕ್ಕೆ ಹೋಲಿಸಿದ್ದಾರೆ ಅಂತ ಇಲ್ಲಿ ಕೇಳಿದ್ದಾರೆ. ಅಂದರೆ ಪುರಂದರದಾಸರು ಡಾಂಬಿಕ ಭಕ್ತನ ದೇವರ ಕೋಣೆಯನ್ನು ಕಂಚುಗಾರನ ಒಂದು ಬಿಡಾರಕ್ಕೆ ಹೋಲಿಸಿದ್ದಾರೆ ಅಂತ ಹೇಳ್ಬೋದು. ಐದನೇ ಪ್ರಶ್ನೆ, ಪುರಂದರದಾಸರ ಪದಗಳ ಅಂಕಿತ ಯಾವುದು? ಅಂದರೆ ಪುರಂದರದಾಸರು ಪದ್ಯವನ್ನು ಹೇಳುವಾಗ ಅವರ ಒಂದು ಅಂಕಿತ ನಾಮ ಇದೆ ಅವ್ರದ್ದು ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಯಾವುದು ಈ ಅಂಕಿತ ಅಂತ ಇಲ್ಲಿ ಕೇಳಿದ್ದಾರೆ ನೋಡಿ. ಪುರಂದರದಾಸರ ಅಂಕಿತ ನಾಮ ಪುರಂದರ ವಿಠಲ. ಇದು ಐದು ಇಲ್ಲಿ ಒಂದು ವಾಕ್ಯದಲ್ಲಿ ಬರುವಂತಹ ಪ್ರಶ್ನೋತ್ತರಗಳು. ಈಗ ಮುಂದಿನ ಭಾಗದ ಪ್ರಶ್ನೆಯನ್ನ ನೋಡೋಣ.
ಯಾವುದು ಮುಂದಿನ ಭಾಗದ ಪ್ರಶ್ನೆ? ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಅನ್ನುವಂಥದ್ದು. ಮೊದಲನೇ ಪ್ರಶ್ನೆ ಏನಿದೆ? ಡಾಂಬಿಕನ ಭಕ್ತಿ ಬದಿಯಲ್ಲಿದ್ದವರಿಗೆ ಆಶ್ಚರ್ಯವಾಗುವುದು ಯಾವಾಗ? ಅಂದರೆ ಡಾಂಬಿಕ ಭಕ್ತನ ಭಕ್ತಿ ನೋಡಿದವರಿಗೆ ಯಾವಾಗ ಆಶ್ಚರ್ಯವಾಗಿ ಕಾಣುತ್ತೆ ಅನ್ನೋದನ್ನಿಲ್ಲಿ ಕೇಳಿದ್ದಾರೆ. ಯಾವಾಗ ಅಂತ ನೋಡೋಣ. ಪದ್ಯದಲ್ಲಿ ನೀವು ಸಾರಾಂಶದಲ್ಲಿ ಅರ್ಥ ಮಾಡ್ಕೊಂಡಿದ್ದೀರಾ, ಈಸಿಯಾಗಿ ಗೊತ್ತಾಗುತ್ತೆ. ಮೊದಲನೇ ಪ್ಯಾರಾದಲ್ಲಿರುವಂಥ ಒಂದು ಉತ್ತರ ಇದು. ಉದಯ ಕಾಲದಲ್ಲಿ ಎದ್ದು, ಅಂದರೆ ಬೆಳಗ್ಗಿನ ಜಾವದಲ್ಲಿ ಎದ್ದು ಡಾಂಬಿಕ ಭಕ್ತನು ಚಳಿಯಲ್ಲಿ ನಡುಗುತ್ತಾ ನದಿಯಲ್ಲಿ ಸ್ನಾನ ಮಾಡುತ್ತಾನೆ. ಚಳಿಯಲ್ಲಿ ನಡುಗಿ ತಣ್ಣೀರಿನಲ್ಲಿ ಸ್ನಾನ ಮಾಡಿದೆ ಅಂತ ಹೇಳೋ ರೀತಿಯಲ್ಲಿ ಚಳಿಯಲ್ಲಿ ನಡುಗುತ್ತಾ ಸ್ನಾನ ಮಾಡಿ ಬರ್ತಾನೆ. ತಾನು ನದಿಯಲ್ಲಿ ಮಿಂದೆನೆಂದು ಹಿಗ್ಗುತ್ತಾ ಮಹಾಭಕ್ತನಂತೆ ನಟಿಸುತ್ತಾನೆ. ಅದ ಆದರೆ ಅವನ ಮನಸ್ಸಿನಲ್ಲಿ ಕೇವಲ ಮದ, ಮತ್ಸರ, ಕ್ರೋಧ ಮುಂತಾದ ಕೆಟ್ಟ ಗುಣಗಳೇ ತುಂಬಿರುತ್ತವೆ. ಈ ರೀತಿಯಲ್ಲಿ ಕಪಟ ಭಕ್ತಿಯನ್ನು ತೋರಿಸಿ ಬದಿಯಲ್ಲಿದ್ದವರಿಗೆ ಆಶ್ಚರ್ಯವನ್ನುಂಟು ಮಾಡುತ್ತಾನೆ. ಡಾಂಬಿಕ ಭಕ್ತ ಏನ್ ಮಾಡ್ತಾನೆ? ಉದಯ ಕಾಲದಲ್ಲಿ ಎದ್ದು ಚಳಿಯಲ್ಲಿ ಮಿಂದು ಸ್ನಾನವನ್ನ ಮಾಡಿ ನದಿಯಲ್ಲಿ ಗಡಗಡ ನಡುಗುತ್ತಾ, ನದಿಯಲ್ಲಿ ನಾನು ಮಿಂದೆನೆಂದು ಏನ್ ಮಾಡ್ತಾನೆ? ಹಿಗ್ತಾನೆ. ಮಹಾಭಕ್ತನ ರೀತಿಯಲ್ಲಿ ನಟನೆಯನ್ನು ಮಾಡ್ತಾನೆ. ಆದರೆ ಮನಸ್ಸಲ್ಲಿ ಆಂತರಿಕವಾಗಿ ಅವನ ಮನಸ್ಸಲ್ಲಿ ಮದ, ಮತ್ಸರ, ಕ್ರೋಧ ಇವೆಲ್ಲ ಕೆಟ್ಟ ಗುಣಗಳು ತುಂಬಿರ್ತವೆ. ಆದರೆ ಇದನ್ನು ಇವನ ಈ ಕಪಟ ಭಕ್ತಿಯನ್ನು ತೋರಿಸಿದಾಗ ಬದಿಯಲ್ಲಿ ಇದನ್ನು ನೋಡುವವರಿಗೆ ಏನಾಗುತ್ತೆ? ಒಂದು ರೀತಿಯ ಆಶ್ಚರ್ಯ ಉಂಟಾಗುತ್ತೆ. ಹಾಗೆ ಎರಡನೇ ಪ್ರಶ್ನೆ ಏನು ಹೇಳಿದ್ದಾರೆ? ಪುರಂದರದಾಸರು ಡಾಂಬಿಕ ಭಕ್ತನ ವೈರಾಗ್ಯಶಾಲಿ ಎಂದೆನಿಸುವ ಪೂಜೆಯನ್ನು ಹೇಗೆ ವರ್ಣಿಸಿದ್ದಾರೆ? ಮೊದಲನೇದರಲ್ಲಿ ಡಾಂಬಿಕ ಭಕ್ತ ಹೇಗೆ ಬದಿಯಲ್ಲಿದ್ದವರಿಗೆ ಆಶ್ಚರ್ಯಪಡಿಸ್ತಾನೆ ಅನ್ನೋದು, ಇಲ್ಲಿ ಅವನ ವೈರಾಗ್ಯಶಾಲಿಯಾಗಿದ್ದಾನೆ ಅನ್ನುವಂಥ ಅವನ ಪೂಜೆಯನ್ನು ಯಾವ ರೀತಿಯಾಗಿ ವರ್ಣಿಸಿದ್ದಾರೆ ಅನ್ನೋದನ್ನು ಇಲ್ಲಿ ಕೇಳಿದ್ದಾರೆ. ನೋಡೋಣ ಹಾಗಾದ್ರೆ ಹೇಗೆ ವರ್ಣಿಸಿದ್ದಾರೆ ಅನ್ನೋದನ್ನು. ಡಾಂಬಿಕ ಭಕ್ತರು ತೋರುವ ಭಕ್ತಿಯನ್ನ ಇಲ್ಲಿ ಮೊದಲೇನ್ ಮಾಡಿದ್ದಾರೆ? ಕಂಚುಗಾರನ ಒಂದು ಬಿಡಾರಕ್ಕೆ ಹೋಲಿಸಿದ್ದಾರೆ. ಕಂಚುಗಾರ ಅಂದ್ರೆ ಯಾರು? ಹಿತ್ತಾಳೆ, ಕಂಚು, ತಾಮ್ರದ ಮೂರ್ತಿಗಳನ್ನು, ಲೋಹದ ಮೂರ್ತಿಯನ್ನು ತಯಾರಿಸಿ ಮಾರುವವನು. ಅವುಗಳನ್ನು ಅವನು ಆಕರ್ಷಕವಾಗಿ ಇಡ್ತಾನೆ. ಕಂಡು ಯಾಕೆ ಆಕರ್ಷಕವಾಗಿಡೋದು? ಜನರನ್ನು ಸೆಳೆಯುವಂತಾಗಬೇಕು, ಜನರು ಅದನ್ನು ನೋಡಿ ಆ ಮೂರ್ತಿಗಳನ್ನು ತಗೊಂಡೋಗ್ಬೇಕು. ಅವನ ಉದ್ದೇಶ ಏನು? ಮೂರ್ತಿ ಮಾರುವುದೇ ಅವನ ಉದ್ದೇಶ ಅಥವಾ ಗುರಿಯಾಗಿರುತ್ತೆ. ಆದ್ದರಿಂದ ಅವನು ಜನರನ್ನೇ ಸೆಳೆಯುವ ಸಲುವಾಗಿ ಇಟ್ಟಿರ್ತಾನೆ. ಅದೇ ರೀತಿ ಇಲ್ಲಿ ಏನಾಗುತ್ತೆ, ಡಾಂಬಿಕ ಭಕ್ತನೂ ಸಹ ಅಷ್ಟೇ, ಏನು ತನ್ನ ಬ ತನ್ನ ಮನಸ್ಸಿನಲ್ಲಿ ಭಕ್ತಿ ಇಲ್ಲದೆ ಇದ್ರೂ ನಟನೆಯಿಂದ ಜನರನ್ನು ಮೆಚ್ಚಿಸುವ ರೀತಿಯಲ್ಲಿ ನಾಟಕವಾಡುವ ಒಂದು ರೀತಿಯ ವೈರಾಗ್ಯಶಾಲಿಯಾದಂಥ ಗುಣ ಇರುತ್ತೆ ಅನ್ನೋದನ್ನಿಲ್ಲಿ ವರ್ಣಿಸಿದ್ದಾರೆ. ಡಾಂಬಿಕ ಭಕ್ತರು ತೋರುವ ಭಕ್ತಿಯನ್ನು ಕಂಚುಗಾರನ ಬಿಡಾರಕ್ಕೆ ಹೋಲಿಸಿದ್ದಾರೆ. ಕಂಚುಗಾರನು ಕಂಚು, ಹಿತ್ತಾಳೆ, ತಾಮ್ರ ಮುಂತಾದ ಲೋಹಗಳಿಂದ ಮೂರ್ತಿಯನ್ನು ತಯಾರಿಸುತ್ತಾನೆ. ಅವುಗಳು ಆಕರ್ಷಕವಾಗಿ ಕಂಡು ಜನರನ್ನು ಸೆಳೆಯುವಂತಾಗಬೇಕೆಂದು ಅವನು ಭಾವಿಸುತ್ತಾನೆ. ಮೂರ್ತಿಗಳನ್ನು ಮಾರುವುದೇ ಅವನ ಗುರಿಯಾಗಿರುತ್ತದೆ. ಅವುಗಳ ಮೇಲೆ ಯಾವುದೇ ಭಕ್ತಿ ಇರುವುದಿಲ್ಲ. ಹಾಗೆಯೇ ಡಾಂಬಿಕ ಭಕ್ತನು ಭಕ್ತಿ ಇಲ್ಲದಿದ್ದರೂ ನಟನೆಯಿಂದ ಜನರನ್ನು ಮೆಚ್ಚಿಸಲು ನಾಟಕವಾಡುತ್ತಾನೆ ಅನ್ನೋದನ್ನಿಲ್ಲಿ ಹೇಳಿದ್ದಾರೆ. ಮೂರನೇ ಪ್ರಶ್ನೆಯಲ್ಲಿ ಏನು ಹೇಳಿದ್ದಾರೆ? ಪುರಂದರದಾಸರು ಡಾಂಬಿಕನ ಭಕ್ತಿಯನ್ನು ನಾಟಕ ಸ್ತ್ರೀಗೆ ಏಕೆ ಹೋಲಿಸಿದ್ದಾರೆ ಅಂದರೆ ನಾಟಕದ ಸ್ತ್ರೀಗೆ ಯಾವ ರೀತಿಯಾಗಿ ಹೋಲಿಸಿದ್ದಾರೆ, ಯಾಕೆ ಹೋಲಿಸಿದ್ದಾರೆ ಅನ್ನೋದನ್ನ ಇಲ್ಲಿ ಕೇಳಿದ್ದಾರೆ. ಡಾಂಬಿಕ ಭಕ್ತನು ಏನು ಮಾಡ್ತಾನೆ, ತಾನು ಮಹಾಭಕ್ತನಂತೆ ನಟನೆಯ ಭಕ್ತಿಯನ್ನು ತೋರಿಸ್ತಾನೆ. ನಿಜವಾಗಿಯೂ ಅವನಲ್ಲಿ ಯಾವುದೇ ರೀತಿ ಭಕ್ತಿ ಇರೋದಿಲ್ಲ. ಕೇವಲ ಅದು ಯಾವುದಕ್ಕೆ ಉದರ ಪೋಷಣೆಗಾಗಿ ಅಂದರೆ ಹೊಟ್ಟೆಪಾಡಿಗಾಗಿ ತೋರುವಂಥ ಒಂದು ಭಕ್ತಿಯಾಗಿರುತ್ತೆ. ಕೇವಲ ಅದು ಒಂದು ನಾಟಕದ ಸ್ತ್ರೀಯ ಅಭಿನಯದಂತೆ ನಟನೆಯ ರೀತಿಯಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ನಿಜ ಜೀವನವೇ ಬೇರೆ, ನಾಟಕದ ಪಾತ್ರವೇ ಬೇರೆ ಆಗಿರುತ್ತೆ. ಹಿಂದಿನ ಕಾಲದಲ್ಲಿ ನಾಟಕದಲ್ಲಿ ಸ್ತ್ರೀ ಪಾತ್ರ ಮಾಡುತ್ತಿದ್ದವರೆಲ್ಲ ಯಾರಾಗಿದ್ರು? ಪುರುಷರೇ ಆಗಿರುತ್ತಿದ್ದರು. ಹೀಗಾಗಿ ಕವಿ ಡಾಂಬಿಕನ ಭಕ್ತಿಯನ್ನು ಒಂದು ನಾಟಕದ ಸ್ತ್ರೀಗೆ ಇಲ್ಲಿ ಹೋಲಿಸಿ ಹೇಳಿದ್ದಾರೆ. ಡಾಂಬಿಕ ಭಕ್ತನು ತಾನು ಮಹಾಭಕ್ತನಂತೆ ನಟನೆಯ ಭಕ್ತಿಯನ್ನು ತೋರಿಸುತ್ತಾನೆ. ನಿಜವಾಗಿಯೂ ಅವನಲ್ಲಿ ಯಾವ ಭಕ್ತಿಯೂ ಇರುವುದಿಲ್ಲ. ಕೇವಲ ಉದರ ಪೋಷಣೆಗಾಗಿ ತೋರುವ ಭಕ್ತಿಯಾಗಿರುತ್ತದೆ. ಕೇವಲ ನಾಟಕದ ಸ್ತ್ರೀಯ ಅಭಿನಯದಂತೆ ನಟನೆಯಾಗಿರುತ್ತದೆ. ನಿಜ ಜೀವನ ಬೇರೆ, ನಾಟಕದ ಪಾತ್ರವೇ ಬೇರೆ. ಹಿಂದಿನ ಕಾಲದಲ್ಲಿ ನಾಟಕದಲ್ಲಿ ಸ್ತ್ರೀ ಪಾತ್ರ ಮಾಡುತ್ತಿದ್ದವರೆಲ್ಲ ಪುರುಷರೇ ಆಗಿರುತ್ತಿದ್ದರು. ಹೀಗಾಗಿ ಕವಿ ಡಾಂಬಿಕನ ಭಕ್ತಿಯನ್ನು ನಾಟಕ ಸ್ತ್ರೀಗೆ ಹೋಲಿಸಿದ್ದಾರೆ ಅಂತ ಇಲ್ಲಿ ಹೇಳಿದ್ದಾರೆ. ನಾಲ್ಕನೇ ಪ್ರಶ್ನೆ ಏನು ಹೇಳಿದ್ದಾರೆ? ನಿಜವಾಗಿ ಪುರಂದರ ವಿಠಲನನ್ನು ಯಾವಾಗ ಕಾಣಬಹುದು ಎಂದು ಪುರಂದರದಾಸರು ಹೇಳುತ್ತಾರೆ ಅನ್ನೋದನ್ನು ಇಲ್ಲಿ ಹೇಳಿದ್ದಾರೆ. ಇಷ್ಟೆಲ್ಲ ಡಾಂಬಿಕ ಭಕ್ತಿ ಆಯಿತು, ನಿಜವಾಗಿ ನಾವು ಪುರಂದರದಾಸರನ್ನು ಅಂದರೆ ದೇವರನ್ನು ಯಾವಾಗ ಕಾಣ್ಬೋದು ಅಂತೇಳಿ ಪುರಂದರದಾಸರು ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ, ಪುರಂದರ ವಿಠಲನನ್ನು. ಮನುಷ್ಯನು ತಾನು ನನ್ನ ತನ್ನ ಒಂದು ಅಹಂಕಾರವನ್ನು ಬಿಟ್ಟಾಗ ಮಾತ್ರ, ಅಂದರೆ ಬಿಟ್ಟು ಬಿಡಬೇಕು ಅಹಂಕಾರವನ್ನು. ಜೀವನದಲ್ಲಿ ಎಂಥದೇ ಸಂದರ್ಭ ಬರಲಿ, ಅಂದರೆ ಯಾವುದೇ ರೀತಿಯ ಸಂದರ್ಭ ಬರಲಿ ಅಥವಾ ಏನೇ ತೊಂದರೆ ಬರಲಿ, ನಾವೆಲ್ಲವೂ ಏನು ಮಾಡಬೇಕು? ಹರಿಯ ಪ್ರೇರಣೆ ಎಂದು ಭಾವಿಸಬೇಕು. ಇದೆಲ್ಲ ದೇವರ ಒಂದು ಆಶೀರ್ವಾದ ಅಂದ್ಕೋಬೇಕು, ದೇವರ ಒಂದು ಇಚ್ಛೆ ಅಂದ್ಕೋಬೇಕು. ಮೋಹ ಮದ ಮತ್ಸರಗಳನ್ನು ಬಿಡಬೇಕು, ನಾವು ಸದಾಚಾರವನ್ನು ಪಾಲಿಸಬೇಕು, ಒಳ್ಳೆಯದನ್ನು ಪಾಲಿಸಬೇಕು. ಮತ್ತು ಸದಾಕಾಲ ನಾವೇನು ಮಾಡಬೇಕು? ಪುರಂದರ ವಿಠಲನನ್ನು ಮೌನವಾಗಿ ಧ್ಯಾನಿಸಬೇಕು. ಅಂತಂದರೆ ನಮ್ಮಲ್ಲಿ ಒಳ್ಳೆಯ ಸದಾಚಾರ ಇರಬೇಕು. ಅಂಥವರು ಮಾತ್ರ ನಿಜವಾಗಿಯೂ ಪುರಂದರ ವಿಠಲನನ್ನು ಕಾಣ್ಬೋದು ಅನ್ನೋದನ್ನ ಇಲ್ಲಿ ಪುರಂದರದಾಸರು ಹೇಳಿದ್ದಾರೆ. ಅಂದರೆ ಮನುಷ್ಯನು ತಾನು ಎಂಬ ಅಹಂಕಾರವನ್ನು ಬಿಟ್ಟು ಬಿಡಬೇಕು. ಜೀವನದಲ್ಲಿ ಎಂತಹ ಸಂದರ್ಭವೇ ಬರಲಿ, ಏನೇ ತೊಂದರೆ ಇರಲಿ, ಎಲ್ಲವೂ ಹರಿಯ ಪ್ರೇರಣೆ ಎಂದು ಭಾವಿಸಬೇಕು. ಮೋಹ ಮದ ಮತ್ಸರಗಳನ್ನು ಬಿಟ್ಟು ಸದಾಚಾರವನ್ನು ಪಾಲಿಸಬೇಕು. ಸದಾಕಾಲ ಪುರಂದರ ವಿಠಲನನ್ನು ಮೌನವಾಗಿ ಧ್ಯಾನಿಸಬೇಕು. ಅಂತಹವರು ಮಾತ್ರ ನಿಜವಾಗಿ ಪುರಂದರ ವಿಠಲನನ್ನು ಕಾಣಬಹುದು ಎಂದು ಇಲ್ಲಿ ಪುರಂದರದಾಸರು ಹೇಳಿದ್ದಾರೆ. ಇದು ನಾಲ್ಕು ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸುವಂತಹ ಪ್ರಶ್ನೆಗಳು.
ಈಗ ಮುಂದಿನ ಭಾಗದಲ್ಲಿ ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸುವಂತಹ ಪ್ರಶ್ನೆ ನೋಡಿ. ಮೊದಲನೇ ಪ್ರಶ್ನೆ, ಪುರಂದರದಾಸರ ಕೀರ್ತನೆಯಲ್ಲಿ ಡಂಬಾಚಾರದ ಭಕ್ತಿಯ ಸ್ಪಷ್ಟ ಚಿತ್ರಣವು ಹೇಗೆ ಚಿತ್ರಿತವಾಗಿದೆ? ಈಗ ಹೇಗೆ ನೀವು ನಾಲ್ಕು ಪ್ರಶ್ನೋತ್ತರಗಳನ್ನು ಇಲ್ಲಿ ಓದಿದ್ರಲ್ವಾ, ಪ್ರಶ್ನೆಗೆ ಉತ್ತರಗಳು ಎರಡು ಮೂರು ವಾಕ್ಯದ್ದು, ಅದೇ ವಿಷಯಗಳೇ ಇಲ್ಲಿರ್ತವೆ ನೋಡಿ. ಕವಿ ಡಂಬಾಚಾರದ ಒಂದು ಭಕ್ತಿಯನ್ನು ಉದರ ವೈರಾಗ್ಯ ಎಂದು ಕರೆಯುತ್ತಾರೆ. ಡಾಂಬಿಕ ಭಕ್ತನಿಗೆ ದೇವರಲ್ಲಿ ಯಾವ ಭಕ್ತಿಯೂ ಇರುವುದಿಲ್ಲ. ಅಂತಹ ಭಕ್ತನು ಏನು ಮಾಡ್ತಾನೆ? ಉದಯ ಕಾಲದಲ್ಲಿ ಎದ್ದು ಗಡಗಡ ನಡುಗುತ್ತಾ ನದಿಯ ನೀರಿನಲ್ಲಿ ಸ್ನಾನ ಮಾಡುತ್ತಾನೆ. ಆದರೆ ಮನಸ್ಸಿನಲ್ಲಿ ಅವನಲ್ಲಿ ಏನಿರುತ್ತೆ? ಮದ, ಮಾತ್ಸರ್ಯ, ಕ್ರೋಧ ಮುಂತಾದ ಕೆಟ್ಟ ಗುಣಗಳಿರುತ್ತವೆ. ಮೋಸ ವಂಚನೆಯಿಂದ ಪೂಜೆಯನ್ನು ಮಾಡುತ್ತಾನೆ. ಕೈಗಳಲ್ಲಿ ಜಪಮಣಿಯನ್ನು ಹಿಡಿದು ಬಾಯಲ್ಲಿ ಮಂತ್ರವನ್ನು ಪಠಿಸುತ್ತಾ ಅರಿವೆಯ ಮುಸುಕನ್ನು ಮುಖಕ್ಕೆ ಹಾಕಿ ಮನಸ್ಸಿನಲ್ಲಿ ಮಾತ್ರ ಪರಸ್ತ್ರೀಯರನ್ನು ನೆನೆಯುತ್ತಾರೆ. ಇವರ ಅಭಿನಯ ನಾಟಕದ ಸ್ತ್ರೀಯಂತೆ ಇರುತ್ತದೆ. ಕಂಚುಗಾರರು ಹೇಗೆ ತಾವು ತಯಾರಿಸಿದ ಲೋಹದ ಮೂರ್ತಿಯ ಮೂರ್ತಿಯು ಮಾರಾಟವಾಗಲಿ ಎಂದು ಜನರನ್ನು ಆಕರ್ಷಿಸುತ್ತಾನೆಯೋ ಆಕರ್ಷಿಸುತ್ತಾರೆಯೋ ಅದೇ ಡಾಂಬಿಕ ಭಕ್ತಿ ಡಾಂಬಿಕ ಭಕ್ತನಲ್ಲಿ ಇರುತ್ತದೆ. ನಾನು ಎಂಬ ಅಹಂಕಾರ ಇವರನ್ನು ಆವರಿಸಿರು ಆವರಿಸುತ್ತಿರುತ್ತದೆ. ಜ್ಞಾನಿಗಳ ಒಡನಾಟ, ಹರಿಯ ಪ್ರೇರಣೆ ಯಾವುದು ಇವರಿಗೆ ಇರುವುದಿಲ್ಲ ಅನ್ನೋದನ್ನು ಇಲ್ಲಿ ಪುರಂದರದಾಸ ಕೀರ್ತನೆಯಲ್ಲಿ ಡಂಬಾಚಾರದ ವ್ಯಕ್ತಿಯ ಒಂದು ಸ್ಪಷ್ಟವಾದಂಥ ಒಂದು ಚಿತ್ರಣವನ್ನು ಈ ರೀತಿಯಾಗಿ ನೀಡಿದ್ದಾರೆ. ಎರಡನೇ ಪ್ರಶ್ನೆ ಏನು ಕೇಳಿದ್ದಾರೆ? ಪುರಂದರದಾಸರು ಕಪಟ ಭಕ್ತಿಯ ಆರಾಧಕರನ್ನು ದಾಸರು ಹೇಗೆ ಅಣಕಿಸಿ ಅವಹೇಳನ ಮಾಡಿದ್ದಾರೆ ಅನ್ನೋದನ್ನು ಇಲ್ಲಿ ಹೇಳಿದ್ದಾರೆ ನೋಡಿ. ಪುರಂದರದಾಸರು ಕಪಟ ಭಕ್ತಿಯ ಆರಾಧಕರನ್ನು ಉದರ ವೈರಾಗ್ಯದ ಬೂಟಾಟಿಕೆಯ ನಾಟಕವೆಂದು ಕರೆದಿದ್ದಾರೆ. ಇಂಥವರ ಮನೆಯನ್ನು ಕಂಚುಗಾರನ ಬಿಡಾರಕ್ಕೆ ಹೋಲಿಸಿದ್ದಾರೆ. ಕಂಚುಗಾರನು ವಿವಿಧ ಲೋಹಗಳಿಂದ ಮೂರ್ತಿ ತಯಾರಿಸಿ ಅವುಗಳ ಮಾರಾಟಕ್ಕೆ ಪ್ರಯತ್ನಿಸುತ್ತಾನೆ. ಮೂರ್ತಿ ತಯಾರಿಸಿ ಅವುಗಳ ಮಾರಾಟಕ್ಕೆ ಪ್ರಯತ್ನಿಸಿ ಮೂರ್ತಿಗಳ ಮೇಲೆ ಅವನಿಗೆ ಯಾವ ಭಕ್ತಿಯೂ ಇರುವುದಿಲ್ಲ. ಅವುಗಳನ್ನು ಮಾರುವುದೇ ಅವನ ಗುರಿಯಾಗಿರುತ್ತದೆ. ಹಾಗೆಯೇ ಡಾಂಬಿಕ ಭಕ್ತನು ಬಾಯಲ್ಲಿ ಮಂತ್ರವನ್ನು ಪಠಿಸುತ್ತಾ ಜಪಮಣಿಯನ್ನು ಕೈಯಲ್ಲಿ ಹಿಡಿದು ಮನಸ್ಸಿನಲ್ಲಿ ಪರಸ್ತ್ರೀಯನ್ನು ಸ್ಮರಿಸುತ್ತಾ ಕಾಲವನ್ನು ಕಳೆಯುತ್ತಾರೆ ಅಥವಾ ಕಳೆಯುತ್ತಾನೆ. ಈತನೇ ನಿಜವಾದ ಭಕ್ತ ಎಂಬ ಭಾವನೆಯು ಇತರರಿಗೆ ಬರುವ ಹಾಗೆ ನಡೆದುಕೊಳ್ಳುತ್ತಾರೆ. ಇವನು ಭಕ್ತಿಯ ಇವನ ಭಕ್ ಇವರ ಭಕ್ತಿಯು ನಾಟಕದ ಸ್ತ್ರೀ ಅಭಿನಯದಂತೆ ಕೇವಲ ಮೋಸದ ಭಕ್ತಿಯಾಗಿದೆ ಎಂದು ಪುರಂದರದಾಸರು ಹೇಳಿದ್ದಾರೆ. ಈಗ ಮುಂದಿನ ಭಾಗದಲ್ಲಿ ಸಂದರ್ಭ ಅಥವಾ ಈ ಸಾಲುಗಳ ಸ್ವಾರಸ್ಯವನ್ನು ವಿವರಿಸಿ ಅಂತ ಹೇಳಿದರೆ ಇಲ್ಲಿ ಎರಡು ಪ್ರಶ್ನೆ ಇದೆ. ಎರಡು ಪ್ರಶ್ನೆಗೂ ಒಂದೇ ಉತ್ತರ ಸರಿ ಹೊಂದುತ್ತೆ. ಮೊದಲನೇ ಪ್ರಶ್ನೆ, ಕರದೊಳು ಜಪಮಣಿ ಬಾಯೊಳು ಮಂತ್ರವು. ಎರಡನೇ ಪ್ರಶ್ನೆ, ಪರಸತಿ ಪರಧನಕ್ಕಾಗಿ ಚಿಂತಿಸುತ್ತೆ ಅಂತ ಇಲ್ಲಿ ಹೇಳಿದ್ದಾರೆ. ಆಯ್ಕೆ ಏನಿದೆ ಇಲ್ಲಿ ನೋಡೋಣ. ಈ ಸಾಲನ್ನ ಪುರಂದರದಾಸರ ಉದರ ವೈರಾಗ್ಯ ಎಂಬ ಪದ್ಯದಿಂದ ಆರಿಸಲಾಗಿದೆ. ಹೇಳಿಕೆ ಏನು ಹೇಳಿದ್ದಾರೆ ಇಲ್ಲಿ? ಈ ಸಾಲನ್ನು ಪುರಂದರದಾಸರು ಡಾಂಬಿಕ ಭಕ್ತನು ಮಾಡುವ ಮೋಸದ ಭಕ್ತಿಯನ್ನು ವಿವರಿಸುತ್ತಾ ಜನರಿಗೆ ಹೇಳಿದ್ದಾರೆ. ಸಂದರ್ಭ ಏನಿದೆ? ಡಾಂಬಿಕ ಭಕ್ತರು ಕೈಯಲ್ಲಿ ಜಪಮಣಿಯನ್ನು ಹಿಡಿದು ಬಾಯಲ್ಲಿ ಮಂತ್ರವನ್ನು ಜಪಿಸುತ್ತಾ ಮುಖಕ್ಕೆ ಬಟ್ಟೆಯ ಮುಸುಕನ್ನು ಹಾಕಿರುತ್ತಾರೆ. ಅದು ಕೇವಲ ತೋರಿಕೆಯ ಭಕ್ತಿಯಾಗಿರುತ್ತದೆ, ಹೊಟ್ಟೆಪಾಡಿಗೆ ಮಾಡುವ ಉದರ ವೈರಾಗ್ಯವಾಗಿರುತ್ತದೆ. ಪರಮ ಭಕ್ತನಂತೆ ನಟಿಸುತ್ತಾ ಮನಸ್ಸಿನಲ್ಲಿ ಪರಸತಿಯರ ಮತ್ತು ಪರಧನದ ವಿಷಯವನ್ನು ಚಿಂತಿಸುತ್ತಾರೆ ಎನ್ನುವಾಗ ಈ ಸಾಲು ಬಂದಿದೆ. ನೋಡಿ, ಇಲ್ಲಿ ಪರಸತಿ ಪರಧನಕ್ಕಾಗಿ ಚಿಂತಿಸುತ್ತೆ ಅನ್ನೋದಕ್ಕೂ ಇದೇ ಉತ್ತರ ಬರ್ಬೋದು. ಕರದೊಳು ಜಪಮಣಿ ಬಾಯೊಳು ಮಂತ್ರವು ಅನ್ನೋದಕ್ಕೂ ಅಂತಂದರೆ ಈ ರೀತಿಯಾಗಿ ಇದು ಎರಡು ಒಂದೇ ರೀತಿಯ ಅರ್ಥವನ್ನು ಕೊಡುವಂಥ ಸಂದರ್ಭವಾಗಿದೆ. ಸ್ವಾರಸ್ಯ ಏನು ಹೇಳುತ್ತೆ? ಡಾಂಬಿಕನ ಮೋಸದ ಭಕ್ತಿಯ ಬಗ್ಗೆ ಈ ಸಾಲಿನಲ್ಲಿ ಸ್ವಾರಸ್ಯಕರವಾಗಿ ತಿಳಿಸಲಾಗಿದೆ. ಇದು ಈ ಪ್ರಶ್ನೆಯ ಉತ್ತರ ಆಯಿತು. ಮೂರನೇ ಪ್ರಶ್ನೆ ನೋಡಿ, ನಾನು ಎಂಬುದ ಬಿಟ್ಟು ಜ್ಞಾನಿಗಳೊಡನಾಡಿ. ನಾನು ಎನ್ನುವುದನ್ನು ಬಿಟ್ಟು ನಾವೇನು ಮಾಡಬೇಕು? ಅಹಂಕಾರವನ್ನು ಬಿಟ್ಟು ಜ್ಞಾನಿಗಳ ಜೊತೆ ಸೇರಬೇಕು ಅನ್ನೋದನ್ನ ಇಲ್ಲಿ ಹೇಳ್ತಾರೆ. ಆಯ್ಕೆ ಏನು ಹೇಳುತ್ತೆ? ಈ ಸಾಲನ್ನು ಪುರಂದರದಾಸರ ಉದರ ವೈರಾಗ್ಯ ಎಂಬ ಪದ್ಯದಿಂದ ಆರಿಸಲಾಗಿದೆ. ಇಲ್ಲಿ ಹೇಳಿಕೆ, ಈ ಸಾಲನ್ನು ಪುರಂದರದಾಸರು ಹೇಳಿರುವಂತೆ ತಾನೇ ಶ್ರೇಷ್ಠ ಭಕ್ತನೆನ್ನುವ ಡಾಂಬಿಕನ ಭಕ್ ಡಾಂಬಿಕ ಭಕ್ತಿಯನ್ನು ತೋರಿಸುವ ಭಕ್ತನ ಬಗ್ಗೆ ಇಲ್ಲಿ ವಿವರಿಸುತ್ತಾ ಅವರು ಹೇಳಿದ್ದಾರೆ. ಸಂದರ್ಭ ಏನು ಹೇಳುತ್ತಿಲ್ಲಿ? ಮಾನವನು ತನ್ನ ಒಂದು ಅಹಂಕಾರವನ್ನು ಬಿಟ್ಟು ಜ್ಞಾನಿಗಳ ಜೊತೆ ಸೇರಿ ಏನೇ ಆದರೂ ಹರಿಯ ಪ್ರೇರಣೆ ಎಂಬ ಭಾವನೆಯನ್ನು ಹೊಂದಬೇಕು. ಲೋಕದ ಎಲ್ಲ ಕಾರ್ಯಕ್ಕೂ ಕಾರಣೀಭೂತ ಪರಮಾತ್ಮ ಅನ್ನೋದನ್ನು ನೆನಪು ಮಾಡಿಕೊಂಡು ಆ ಭಾವನೆಯನ್ನು ಹೊಂದಿ ಮೌನದಿಂದ ಪುರಂದರ ವಿಠಲನನ್ನು ಭಜಿಸುತ್ತಾ ಜೀವನವನ್ನು ನಡೆಸಬೇಕು ಎನ್ನುವಂತಹ ಸಮಯದಲ್ಲಿ ಹೀಗೆ ಅಂದರೆ ಈ ಮೇಲಿನಂತೆ ಹೇಳಿದ್ದಾರೆ. ಇದು ಸಂದರ್ಭ ಆಯಿತು. ಸ್ವಾರಸ್ಯ ನೋಡಿ ಇಲ್ಲಿ, ನಮ್ಮ ಅಹಂಕಾರವನ್ನು ಬಿಟ್ಟು ನಾವು ಅಹಂಕಾರವನ್ನು ತ್ಯಜಿಸಿ ಜ್ಞಾನಿಗಳ ಜೊತೆ ಸೇರಬೇಕು ಎನ್ನುವುದು ಇಲ್ಲಿ ಸ್ವಾರಸ್ಯವಾಗಿದೆ. ನಾಲ್ಕನೇ ಪ್ರಶ್ನೆ, ನಾಟಕ ಸ್ತ್ರೀಯಂತೆ ಬಯಲು ಡಂಬವ ತೋರಿ. ಆಯ್ಕೆ ಏನು ಹೇಳುತ್ತೆ? ಈ ಸಾಲನ್ನ ಪುರಂದರದಾಸರ ಉದರ ವೈರಾಗ್ಯ ಎಂಬ ಪದ್ಯದಿಂದ ಆರಿಸಲಾಗಿದೆ. ಈ ಮಾತನ್ನ ಕವಿ ಡಾಂಬಿಕ ಭಕ್ತನ ಭಕ್ತಿಯನ್ನು ವಿವರಿಸುವಾಗ ಹೇಳಿದ್ದಾನೆ. ಸಂದರ್ಭ ಏನು ಹೇಳುತ್ತೆ ನೋಡಿ, ನಾಟಕದ ಸ್ತ್ರೀಯಂತೆ ಬಯಲು ಡಂಬ ತೋರಿ ಅಂದಿದ್ದಾರೆ ಇಲ್ಲಿ. ಅಂದರೆ ಡಾಂಬಿಕ ಭಕ್ತನು ಮಹಾಭಕ್ತನಂತೆ ನಡೆದುಕೊಳ್ಳುತ್ತಾನೆ, ಅವನ ಭಕ್ತಿಯು ಇತರರನ್ನು ಮೆಚ್ಚಿಸುವ ಪ್ರದರ್ಶನವಾಗಿರುತ್ತದೆ. ಇವರನ್ನು ನೋಡಿದ ಜನ ಏನ್ ಮಾಡ್ತಾರೆ? ಮೋಸ ಹೋಗುತ್ತಾರೆ. ಆದರೆ ಈತನ ಭಕ್ತಿ ನಾಟಕದ ಸ್ತ್ರೀಯಂತೆ ಕಪಟ ಅಭಿನಯವಾಗಿರುತ್ತದೆ ಎನ್ನುವಾಗ ಈ ಸಾಲು ಬಂದಿದೆ. ಇದು ಈ ಸಂದರ್ಭವಾಗಿದೆ. ಸ್ವಾರಸ್ಯ ಏನು ಹೇಳುತ್ತೆ? ವೈರಾಗ್ಯದ ಸೋಗಿನಲ್ಲಿರುವ, ಅಂದರೆ ವೈರಾಗ್ಯದ ರೀತಿಯಲ್ಲಿ ಕಾಣಿಸ್ಕೋತಾ ಇರುವಂಥ ಕಪಟ ಭಕ್ತಿಯನ್ನು ಹೊಂದಿರುವಂಥವನು ಇವನು. ಕಪಟ ಭಕ್ತಿ ಸರಿಯಲ್ಲ, ವೈರಾಗ್ಯದ ಸೋಗಿನಲ್ಲಿರುವಂತಹ ಕಪಟ ಭಕ್ತಿ ಸರಿಯಲ್ಲ ಎನ್ನುವುದನ್ನು ಈ ಸಾಲಿನ ಒಂದು ಸ್ವಾರಸ್ಯವಾಗಿ ನೋಡ್ಬೋದು. ಅಂದರೆ ನಾಟಕದ ಸ್ತ್ರೀಯ ರೀತಿಯಲ್ಲಿ ಬಯಲು ಡಂಬವ ತೋರಿಕೆಯಾಗಿದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ.
ಐದನೇ ಪ್ರಶ್ನೆ ಏನಿದೆ? ವಂಚನೆಯಿಂದಲೇ ಪೂಜೆ ಮಾಡುವುದು ಅಂದರೆ ವಂಚನೆಯಿಂದ ನಾವು ಯಾವ ರೀತಿ ಪೂಜೆ ಮಾಡ್ತೀವಿ ಡಾಂಬಿಕ ಭಕ್ತ ಅನ್ನೋದನ್ನೆಲ್ಲ ಹೇಳ್ತಾ ಇದ್ದಾರೆ. ಆಯ್ಕೆ ನೋಡಿ, ಈ ಸಾಲನ್ನು ಪುರಂದರದಾಸರ ಉದರ ವೈರಾಗ್ಯ ಎಂಬ ಪದ್ಯದಿಂದ ಆರಿಸಲಾಗಿದೆ. ಈ ಮಾತನ್ನು ಕವಿ ಡಾಂಬಿಕನ ಭಕ್ತಿ ಹೇಗಿರುತ್ತದೆ ಎನ್ನುವಾಗ ಈ ರೀತಿಯಲ್ಲಿ ವಿವರಿಸಿದ್ದಾರೆ. ಏನದು ಸಂದರ್ಭ? ಡಾಂಬಿಕ ಭಕ್ತನ ಭಕ್ತಿಯನ್ನು ಕಂಚುಗಾರನ ಒಂದು ಬಿಡಾರಕ್ಕೆ ಹೋಲಿಸಿದ್ದಾರೆ. ಕಂಚುಗಾರ ಏನು ಮಾಡ್ತಾನೆ? ಲೋಹದಿಂದ ವಿವಿಧ ರೀತಿಯ ಮೂರ್ತಿಗಳನ್ನು ತಯಾರಿಸಿ ಅವುಗಳನ್ನು ಮಾರುವುದಕ್ಕೆ ಪ್ರಯತ್ನಿಸುತ್ತಾನೆ. ಅವನಿಗೆ ವಿಗ್ರಹಗಳ ಮೇಲೆ ಯಾವುದೇ ಭಕ್ತಿ ಇರುವುದಿಲ್ಲ. ಹಾಗೆ ಡಾಂಬಿಕ ಭಕ್ತನ ಭಕ್ತಿಯು ಕೇವಲ ತೋರಿಕೆಯಾಗಿರುತ್ತದೆ ಎಂದು ಈ ಮೇಲಿನಂತೆ ಹೇಳಿದ್ದಾರೆ. ಅಂದರೆ ಆ ಡಾಂಬಿಕ ಭಕ್ತನ ರೀತಿ ಅಂದರೆ ಕಂಚುಗಾರನಿಗೆ ಏನು ವಿಗ್ರಹ ಮಾರಾಟ ಆಗಬೇಕನ್ನೋದಷ್ಟೇ, ಅದೇ ರೀತಿ ಡಾಂಬಿಕ ಭಕ್ತನಿಗೆ ತನ್ನ ತೋರಿಕೆ ಆಗಬೇಕು. ಯಾವುದಕ್ಕಾಗಿ? ಉದರ ವೈರಾಗ್ಯಕ್ಕಾಗಿ ವಂಚನೆಯಿಂದ ಪೂಜೆ ಮಾಡ್ತಿದ್ದಾನೆ, ತೋರಿಕೆಯ ರೀತಿ ಅನ್ನೋದನ್ನಿಲ್ಲಿ ಹೇಳ್ತಾರೆ. ಸ್ವಾರಸ್ಯ ಏನೇನಿದೆ? ಭಕ್ತನ ಡಂಬಾಚಾರದ ಭಕ್ತಿಯು ಈ ಸಾಲಿನ ಒಂದು ಸ್ವಾರಸ್ಯಕರವಾಗಿದೆ ಅನ್ನೋದನ್ನಿಲ್ಲಿ ನೋಡ್ಬೋದು. ಈಗ ಇಲ್ಲಿ ಭಾಷಾಭ್ಯಾಸದ ಪ್ರಶ್ನೆ, ಕೆಳಗಿನ ಪದಗಳನ್ನು ಬಿಡಿಸಿ ಬರೆದು ಸಂಧಿಯನ್ನು ಹೆಸರಿಸಿ ಅಂತ ಇದೆ. ಮೊದಲನೇದು ವೈರಾಗ್ಯವಿದು, ವೈರಾಗ್ಯ ಪ್ಲಸ್ ಇದು, ವೈರಾಗ್ಯವಿದು, ಇದು ವಕಾರಾಗಮ ಸಂಧಿ. ಇಲ್ಲಿ ವಕಾರಾಗಮ ವ ವೈರಾಗ್ಯವಿದು, ವೈರಾಗ್ಯ ಇದು, ಇದು ವಕಾರಾಗಮ. ನದಿಯೊಳು, ನದಿ ಪ್ಲಸ್ ಓಳು, ನದಿಯೊಳು, ಇದು ಯಕಾರಾಗಮ ಏಳು. ಪ್ರೇರಣೆ ಎಂದು, ಪ್ರೇರಣೆ ಪ್ಲಸ್ ಎಂದು, ಪ್ರೇರಣೆ ಎಂದು, ಇದು ಯಕಾರಾಗಮ. ಅಂಗಡಿ ಎಂದದಿ, ಅಂಗಡಿ ಪ್ಲಸ್ ಅಂದದಿ, ಅಂಗಡಿ ಎಂದದಿ, ಇದು ಯಕಾರಾಗಮ ಸಂಧಿ. ಏನೆಲ್ಲಕ್ಕೆ, ಏನು ಪ್ಲಸ್ ಎಲ್ಲಕ್ಕೆ, ಏನೆಲ್ಲಕ್ಕೆ, ಎ ಅನ್ನೋದಿಲ್ಲಿ ಲೋಪವಾಗಿದೆ, ಇದು ಲೋಪಸಂಧಿ. ಗೊತ್ತಾಯ್ತಾ? ನೆಕ್ಸ್ಟು ಕೆಳಗಿನ ತದ್ಭವಗಳಿಗೆ ತತ್ಸಮಗಳನ್ನು ಬರೆಯಿರಿ ಅಂತ ಇದೆ. ಪದುಮ ಪದ್ಮ, ಬಕುತಿ ಭಕ್ತಿ, ಅಚ್ಚರಿ ಆಶ್ಚರ್ಯ, ಮೂರುತಿ ಮೂರ್ತಿ, ಕಜ್ಜ ಕಾರ್ಯ. ಇವಿಷ್ಟು ಈ ಉದರ ವೈರಾಗ್ಯದಲ್ಲಿರುವಂಥ ಪ್ರಶ್ನೋತ್ತರಗಳು. ಅದ್ರ ಜೊತೆಗೆ ನಾವು ಪುಸ್ತಕದಲ್ಲಿರುವಂಥ ಇದರ ಕಂಠಪಾಠ ಭಾಗವನ್ನು ಓದಬೇಕಾಗತ್ತೆ ಮತ್ತು ಪದಗಳ ಅರ್ಥವನ್ನು ಸಹ ಓದಬೇಕಾಗತ್ತೆ. ಗೊತ್ತಾಯ್ತಲ್ವಾ? ಧನ್ಯವಾದಗಳು.